ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಗುರುಬಂಧುಗಳೆಲ್ಲರಿಗೂ ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಸದಾಶಿವನಿಂದ ಆರಂಭಿಸಿ ಶುಕಾಚಾರ್ಯರ ಪರ್ಯಂತ ಗುರುಪರಂಪರೆಯ ಬಗ್ಗೆ ಹಲವಾರು ವಿಷಯಗಳನ್ನು ನಾವು ಹಂಚಿಕೊಂಡಿದ್ದೀವಿ. ಇವತ್ತು ನಾವು ವಿಶೇಷವಾಗಿ ಗೌಡಪಾದರ ಬಗ್ಗೆ, ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರ ಗುರುಗಳು ಗೋವಿಂದ ಭಗವತ್ಪಾದಾಚಾರ್ಯರು, ಅವರ ಗುರುಗಳು ಜಗದ್ಗುರುಗಳಾದಂತಹ ಗೌಡಪಾದಾಚಾರ್ಯರು, ಅವರ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಗುರುಪರಂಪರಾ ಸ್ತೋತ್ರದಲ್ಲಿ ಅವರನ್ನು ಕುರಿತಾಗಿ ಒಂದು ಶ್ಲೋಕ ಈ ರೀತಿಯಾಗಿ ಇದೆ. ಗೂಢಾ ಮಾಯಾ ಯಸ್ಯ ವಾಕ್ಯೈರ್ವ್ರೀಡಿತಾ ವಿಲಯಂಗತ ಕ್ರೀಡಂತಂ ವಿದ್ಯೆಯಾ ಸಾರ್ಧಂ ಗೌಡಪಾದಂ ತಮಾಶ್ರಯೇ. ಈ ಮಾಯಾ ಅನ್ನುವಂತಹದ್ದು ರಹಸ್ಯವಾಗಿ ಎಲ್ಲ ಕಡೆ ವ್ಯಾಪ್ತವಾಗಿಬಿಟ್ಟು ನಿಜ ಸ್ವರೂಪವನ್ನೇ ನಮಗೆ ಮರೆಮಾಚುವಂತಹ ಒಂದು ಸಾಮರ್ಥ್ಯ ಇರುವಂತಹದ್ದು. ಈ ಜಗತ್ತೆಲ್ಲ ಮಾಯೆಯಿಂದ ಆವೃತವಾಗಿದೆ. ಅಂತಹ ಕಣ್ಣಿಗೆ ಕಾಣಲ್ಲ, ಆದರೆ ಆದರೆ ಅದು ಎಲ್ಲ ಕಡೆ ಗೂಢವಾಗಿ ವ್ಯಾವೃತವಾಗಿದೆ. ಈ ವ್ಯಾಪ್ತವಾದಂತಹ ಮಾಯೆ ಏನಿದೆಯೋ ಇವರಿಂದಾಗಿ ಇವರು ರಚಿಸಿರುವಂತಹ ಮಾಂಡೂಕ್ಯಕಾರಿಕಾ ಅನ್ನುವಂತಹ ಒಂದು ಗ್ರಂಥ, ಅದರಲ್ಲಿ ಇವರು ಪ್ರತಿಪಾದನೆ ಮಾಡಿದಂತಹ ವಿಷಯಗಳು ಇವೆಲ್ಲವನ್ನು ನೋಡಿ ಆ ಮಾಯೆಯು ಏನು ಮಾಡ್ತಂತೆ ಅಂದರೆ ನಾಚಿಗೆಯಲ್ಲಿ ತನ್ನ ತಲೆಯನ್ನು ಬಾಗಿಸ್ಕೊಂಡು ನಾನಿನ್ನಿಲ್ಲಿದ್ದರೆ ಸಾಧ್ಯವಿಲ್ಲ ಅಂತ ಹೇಳಿ ಹಾಗೆ ದೂರಕ್ಕೆ ಸರ್ಕೊಂಡು ಬಿಡ್ತಂತೆ, ನಾಶವಾಯಿತಂತೆ. ಗೂಢ ಮಾಯಾ ಯಸ್ಯ ವಾಕ್ಯೈರ್ವ್ರೀಡಿತ, ನಾಚಿಕೆಗೊಳ್ತು, ವಿಲಯಂಗತ. ಅಂತಹ ಗೌಡಪಾದರು ಯಾರ ಜೊತೆ ಆಟವಾಡ್ತಾ ಇದ್ರಂತೆ ಅಂದರೆ ವಿದ್ಯೆಯ ಜೊತೆಯಲ್ಲಿ ಅವರು ಕ್ರೀಡೆ ಇತ್ತಂತೆ. ಅಂದರೆ ಅದ್ವೈತ ಸಿದ್ಧಾಂತದ ಪರಿಪೂರ್ಣವಾದಂತಹ ತತ್ವವನ್ನು ಚೆನ್ನಾಗಿ ಅರೆತು ಅವರು ತಿಳ್ಕೊಂಡಂತಹ ವಿದ್ಯೆಯಲ್ಲಿಯೇ ಸದಾ ರಮಿಸಿ ಆನಂದಪಟ್ಟು ಕ್ರೀಡಿಸ್ತಾ ಇದ್ರಂತೆ. ಕ್ರೀಡಂತಂ ವಿದ್ಯೆಯಾ ಸಾರ್ಧಂ ಗೌಡಪಾದಂ ತಮಾಶ್ರಯೇ. ಇಂತಹ ಗೌಡಪಾದರ ವಿಷಯದಲ್ಲಿ ನಮಗೇನೆಲ್ಲ ಮಾಹಿತಿ ಸಿಗತ್ತೆ ಅಂತ ನಾವು ನೋಡೋದಾದರೆ, ಈಗ ಇವರನ್ನು ಗೌಡಪಾದರು ಅಂತ ಏತಕ್ಕಾಗಿ ಸಂಬೋಧಿಸಿದರು ಅಂತ ಚರ್ಚೆಗಳು. ಈಗ ಒಂದು ಕಡೆ ಸೌಂದರ್ಯ ಲಹರಿಯಲ್ಲಿಯೇ ನಾವು ನೋಡೋದಾದರೆ ದ್ರವಿಡ ಶಿಶುರಾಸ್ವಾದ್ಯತವಯತ್ ಅಂತ ಒಂದು ವಾಕ್ಯ ಇದೆ. ದ್ರವಿಡ ಶಿಶು ಅಂತ ಹೇಳಿದರೆ ಅಲ್ಲಿ ಶಂಕರ ಭಗವತ್ಪಾದಾಚಾರ್ಯರಿಗೆ ಸಂಬೋಧಿಸ್ಕೊಳ್ತಾ ಇರುವಂತಹ ಒಂದು ಪದ ಅಂತ ಹೇಳೋದುಂಟು. ಅಂದರೆ ಪ್ರದೇಶಕ್ಕೆ ಅವರು ಆ ಪ್ರದೇಶಕ್ಕೆ ಒಳಗೊಂಡಂತಹವರು ಅಂತ ಸೂಚಿಸುವಂತಹದ್ದು. ಹಾಗೆ ಗೌಡ ದೇಶದ ಒಂದು ಸೂಚನೆಯನ್ನು ಕೊಡ್ತಕ್ಕಂತಹ ಪದ ಈ ಗೌಡಪಾದ ಅನ್ನುವಂತಹ ಗುರುಗಳ ಹೆಸರು ಅಂತ ಕೆಲವರು ಅಭಿಪ್ರಾಯ ಪಡ್ತಾರೆ. ಅದೇನೇ ಇರಲಿ, ಗೌಡ ದೇಶಕ್ಕೆ ಸೇರಿರುವಂತಹದ್ದು ಇತ್ಯಾದಿಗಳು. ಆದರೆ ಮಾಧವೀಯ ಶಂಕರ ದಿಗ್ವಿಜಯದಲ್ಲಿ ಅಪರೂಪವಾದ ಒಂದು ಘಟನೆ ನಮಗೆ ಶ್ರೀ ಗೌಡಪಾದರ ವಿಷಯದಲ್ಲಿ ಸಿಗತ್ತೆ. ಏನು ಅಂತ ಹೇಳಿದರೆ, ಆದಿಶಂಕರರು ಇನ್ನೇನು ತಮ್ಮ ಅವತಾರದ ಒಂದು ಪೂರ್ತಿ, ಅಂದರೆ ಶಾರದಾ ಸರ್ವಜ್ಞ ಪೀಠವನ್ನು ಆರೋಹಣ ಮಾಡುವಂತಹ ಒಂದು ಸಂದರ್ಭ.
ಆ ಸಂದರ್ಭದಲ್ಲಿ ಅದಕ್ಕೆ ಸ್ವಲ್ಪ ಮುನ್ನ ಭಗಂಧರ ರೋಗ ಅನ್ನುವಂತಹದ್ದು ಒಂದು ಆಭಿಚಾರ ದೋಷದಿಂದ ಆದಿಶಂಕರರನ್ನು ಬಾಧಿಸುತ್ತೆ. ಆ ಕಥೆ ನಾನು ಮುಂದೆ ನಿಮಗೆ ಹೇಳ್ತೀನಿ. ಆದರೆ ಅದೆಲ್ಲವೂ ವಾಸಿಯಾದ ನಂತರದಲ್ಲಿ ಇವರೇನು ಮಾಡ್ತಾರೆ ಆದಿಶಂಕರರು ಅಂತ ಹೇಳಿದರೆ, ಅವರು ಗಂಗಾ ತಟಕ್ಕೆ ಹೋಗ್ತಾರಂತೆ. ಇದು ಹದಿನಾರನೇ ಸರ್ಗದಲ್ಲಿ ವಿಶೇಷವಾಗಿ ನಮಗೆ ಈ ಚರಿತ್ರೆಯು ಇದೆ. ಸ್ವಸ್ಥಸೋಯಂ ಬ್ರಹ್ಮಸಾಯಂ ಕದಾಚಿತ್ ಧ್ಯಾಯನ್ ಗಂಗಾಪೂರ ಸಂಗಾರ್ದ್ರವಾತೈಃ ಆಗಚ್ಛಂತಂ ಸೈಕತೆ ಪ್ರತ್ಯಗಚ್ಛತ್ ಯೋಗೀಶಾನಂ ಗೌಡಪಾದಾಭಿಧಾನಂ. ಗಂಗಾ ತೀರದಲ್ಲಿ ಒಮ್ಮೆ ಏನಾಯ್ತಂತೆ, ಆಚಾರ್ಯರು ಸ್ವಸ್ಥರಾಗಿ ಆರೋಗ್ಯಶಾಲಿಗಳಾಗಿ, ಯಾಕೆ ಅವ್ರಿಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಆ ಸಂದರ್ಭ ಆದ ಮೇಲೆ ಸ್ವಸ್ಥ ಆಚಾರ್ಯರು ಮೊದಲಿನಂತೆಯೇ ಅತ್ಯಂತ ಆರೋಗ್ಯಶಾಲಿಗಳಾದರು. ಅವರು ಒಂದು ದಿನ ಸಂಜೆ ಗಂಗಾ ತೀರದಲ್ಲಿ ಬ್ರಹ್ಮತತ್ವದ ಚಿಂತನೆಯನ್ನು ಮಾಡ್ತಾ ಧ್ಯಾನಾಸಕ್ತರಾಗಿ ಇದ್ರಂತೆ. ಬ್ರಹ್ಮ ಸಾಯಂ ಕದಾಚಿತ್ ಧ್ಯಾಯನ್, ಎಲ್ಲಿ? ಗಂಗಾಪೂರ ಸಂಗಾರ್ದ್ರವಾತೈ ಆಗಚ್ಛಂತಂ ಸೈಕತೆ ಪ್ರತ್ಯಗಚ್ಛತ್ ಯೋಗೀಶಾನಂ ಗೌಡಪಾದಾಭಿಧಾನಂ. ಆಗ ಗಂಗಾ ಪ್ರವಾಹದ ಮೇಲೆ ಆ ಗಂಗೆ ನಡ್ಕೊಂಡು ಹಿಂಗೆ ಹರಿತಾ ಇದೆ, ಅದ್ರ ಮೇಲೆ ಒಳ್ಳೆ ಗಾಳಿ ಬೀಸ್ತಾ ಇದೆ. ಅಂತಹ ಗಾಳಿ ಬಂದಂತಹ ಸಂದರ್ಭದಲ್ಲೇ ಅಲ್ಲಿ ಒಂದು ಮರಳಿನ ದಿಣ್ಣೆ ಕಾಣಿಸುತ್ತೆ. ಆ ದಿಣ್ಣೆಯ ಮೇಲೆ ಒಬ್ಬ ಯೋಗೀಶ್ವರರನ್ನು ಆದಿಶಂಕರರು ನೋಡ್ತಾರೆ. ಆ ಯೋಗೀಶ್ವರರು ಯಾರು? ಗೌಡಪಾದಾಚಾರ್ಯರು. ಆ ಗೌಡಪಾದಾಚಾರ್ಯರು ಅಂದರೆ ಆದಿಶಂಕರರಿಗೆ ಗುರು, ಪರಮಗುರು, ಪರಮಗುರುಗಳು. ಅವರ ಗುರುಗಳು ಗೋವಿಂದ ಭಗವತ್ಪಾದರು, ಅವರ ಗುರುಗಳು ಗೌಡಪಾದರು. ಅವರ ದರ್ಶನವಾಗತ್ತೆ. ಇದು ಬಹುಶಃ ನನಗನ್ಸತ್ತೆ ಇನ್ಯಾರಿಗೂ ಈ ತರಹದ ಒಂದು ಪ್ರಾಪ್ತವಾಗಿರೋದಿಲ್ಲ. ಗುರು, ಪರಮಗುರು, ಇನ್ನು ಶುಕಾಚಾರ್ಯರು ಸರಿ, ವ್ಯಾಸರ ದರ್ಶನ ಮಾಡ್ತಾರೆ. ಅಂದರೆ ಗುರುಗಳನ್ನು ನೋಡಿದ್ದಾರೆ, ಪರಮಗುರುಗಳನ್ನು ನೋಡಿದ್ದಾರೆ, ಪರಾಪರ ಗುರುಗಳನ್ನು ಕೂಡ ಆದಿಶಂಕರರು ದರ್ಶನ ಮಾಡಿಕೊಂಡು ಈ ಯಾವ ಸದ್ವಿದ್ಯೆ ಅನ್ನುವಂಥದ್ದಿದೆಯೋ, ಯಾವ ಅದ್ವೈತ ಸಿದ್ಧಾಂತ ಅಂತಿದೆಯೋ, ಇದೇ ಸರಿಯಾದ ಸಿದ್ಧಾಂತ ಅಂತ ಹೇಳಿ ತಮ್ಮ ಗುರು ಪರಂಪರೆಯಿಂದಲೂ ಕೂಡ ಎಸ್ ಇದೆ ಅಂತ ಹೇಳಿ ಮುದ್ರೆಯನ್ನು ಒತ್ತಿಸ್ಕೊಂಡಿರುವಂತಹ ಕೀರ್ತಿ ಆದಿಶಂಕರ ಭಗವತ್ಪಾದಾಚಾರ್ಯರಿಗೆ ಇರುವಂತಹದ್ದು. ಇಲ್ಲಿ ಈ ರೀತಿ ಆಯಿತು ಅಂತ. ಆಗ ಅವರ ಕೈಯಲ್ಲಿ ಕಮಂಡಲುಗಳು ಮತ್ತು ಕಾಷಾಯ ವಸ್ತ್ರ ಇತ್ಯಾದಿಗಳೆಲ್ಲ ಯಾವ ರೀತಿ ಒಬ್ಬರು ಸನ್ಯಾಸಿಗಳು ಇರಬೇಕೋ ಆ ರೀತಿಯಾಗಿ ಅವರು ಶೋಭಾಯಮಾನವಾಗಿ ಇದ್ದಂತೆ. ಇಲ್ಲಿ ತುಂಬ ಚಮತ್ಕಾರವಾಗಿ ಒಂದು ಶ್ಲೋಕ ಇದೆ, ಅದು ನಿಮಗೆ ನಾನು ಹಂಚ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೀನಿ. ಪಾಣೌ ಶೋಣಾಂಭೋಜ ಬುದ್ಧ್ಯಾ ಸಮಂತಾತ್ ಭ್ರಾಮ್ಯದ್ಭೃಂಗಿ ಮಂಡಲೀ ತುಲ್ಯಕುಲ್ಯಾಂ ಅಂಗುಲ್ಯಗ್ರಾಸಂಗಿರುದ್ರಾಕ್ಷಮಾಲಾಂ ಅಂಗುಷ್ಠಾಗ್ರೇಣಾಸಕೃದ್ಭ್ರಾಮಯಂತಂ. ಅವರ ಕೈಗಳು ಹೆಂಗಿತ್ತು? ಅವರ ಹಸ್ತವು ಕೆಂದಾವರೆಯಂತೆ ಇತ್ತಂತೆ. ತಾವರೆ, ಕೆಂದಾವರೆ, ಕೆಂಪಾಗಿರುವಂತಹ ತಾವರೆ. ಯಾರ್ದು? ಯೋಗಿ ಯೋಗಿಗಳು, ಪರಮಯೋಗಿಗಳಾದಂತಹ ಗೌಡಪಾದರ ಹಸ್ತ. ಯಾವ ಭಂಗಿಯಲ್ಲಿ ದರ್ಶನ ಕೊಟ್ಟರು ಅಂತ ಹೇಳ್ತಾ ಇದ್ದಾರೆ. ತಮ್ಮ ಎದೆಯ ಹತ್ರ ಒಂದು ಈ ಕೈಯನ್ನು ಹಿಂಗೆ ಹಿಡಿದವರಾಗಿ ಕೈಯಲ್ಲಿ ರುದ್ರಾಕ್ಷ ಮಾಲೆಯನ್ನು ಹಿಡಿದಿದ್ರಂತೆ. ಆಗಿಂದಾಗೆ ಆ ಒಂದು ಮಂತ್ರ ಆಗಿದ ಕೂಡಲೇ ಹಿಂಗನ್ನೋರಂತೆ. ಆಗ ರುದ್ರಾಕ್ಷಿಯ ಒಂದು ಮಣಿ ಹೀಗೆ ಬೀಳ್ತಿತ್ತು. ಇನ್ನೊಂದು ಸರ್ತಿ ಹಿಂಗನ್ನೋರಂತೆ, ಇನ್ನೊಂದು ಮಣಿ ಬೀಳ್ತಿತ್ತು. ಹಿಂಗನ್ನೋರು, ಇನ್ನೊಂದು ಮಣಿ ಬೀಳ್ತಿತ್ತು. ಆಗಾಗ ಒಂದೊಂದು ಮಣಿಯನ್ನು ಎಣಿಸ್ಕೊಂಡು ಕೂತ್ಕೊಂಡು ದರ್ಶನವನ್ನು ಕೊಟ್ಟರಂತೆ ಜಪದಲ್ಲಿ ಇದ್ದಂತಹ ಗುರುಗಳು. ಇದನ್ನು ಹೇಗೆ ವರ್ಣಿಸ್ತಾರೆ ಅಂತ ಹೇಳಿದರೆ, ಆ ಕೈಗಳು ಕೆನ್ ಕೆಂದಾವರೆಯಂತೆ ಇತ್ತು, ರುದ್ರಾಕ್ಷಿಗಳು ಹೇಗಿತ್ತಂತೆ ಗೊತ್ತಾ? ಈಗ ಎಲ್ಲಾದರೂ ಒಂದು ಹೂ ಕಡೆನೇ ತಾನೇ ದುಂಬಿಗಳಿರೋದು. ದುಂಬಿಗಳು ಎಲ್ಲಿ ಹೂವಿರುತ್ತೋ ಅದ್ರ ಸುತ್ತೂರು ಸುತ್ತಕೊಂಡಿರುತ್ತೆ. ಕೈ ಹೀಗಿದ್ದಿದ್ದರಿಂದ ಕೆಂದಾವರೆಯಂತೆ ಇದ್ದಂತಹ ಆ ಹಸ್ತ, ಅದೇ ಹಸ್ತ ಅಲ್ಲ, ಹಸ್ತ ಪದ್ಮ, ಅದರ ಸುತೂರು ರುದ್ರಾಕ್ಷಿ ಎಂಬಂತಹ ಒಂದು ಭೃಂಗದ ಮಂಡಲ, ಅಂದರೆ ಒಂದು ಗುಂಪು. ಯಾವುದರ ಗುಂಪು? ಹೆಜ್ಜೇನನ್ನ ಸವಿಯಲು ಆತುರದಿಂದ ಬಂದಂಥ ದುಂಬಿಗಳ ಗುಂಪು ಸುತ್ತು ಇತ್ತಂತೆ. ಹಾಗಿದ್ದಂತಹ ಆ ಯೋಗಿಗಳಾದಂತಹ ಗೌಡಪಾದಾಚಾರ್ಯರನ್ನು ದರ್ಶನ ಮಾಡಿದರು ಆದಿಶಂಕರರು ಅಂತ ಇಲ್ಲೊಂದು ಉಲ್ಲೇಖ ಇದೆ. ಆಗ ಏನಾಯ್ತಂತೆ, ಆದಿಶಂಕರರು ತಮ್ಮ ತಲೆಯ ಮೇಲೆ ಕೈಯನ್ನು ಹೊತ್ತಿ ನಮಸ್ಕಾರ ಮಾಡಿದರು ಅವರಿಗೆ.
ಆ ಯೋಗೀಶ್ವರರಿಗೆ ನಮಸ್ಕರಿಸಿದರು. ಕೂಡಲೇ ನೋಡಿ, ಗುರುಗಳ ವಿಶೇಷತೆ ಅದು. ಶಿಷ್ಯ ಬಂದು ಮಾತಾಡಿಸ್ಲಿ, ಆಮೇಲೆ ನಾನು ಗುರು, ಆಮೇಲೆ ನನ್ನ ಮಾತು. ಹಾಗಿಲ್ಲವೇ ಇಲ್ಲ. ಗುರುಗಳು ಯಾರು ಅಂದರೆ ಸದಾ ಶಿಷ್ಯರ ಏಳಿಗೆಯನ್ನೇ ಬಯಸುವಂತಹವರು ಗುರುಗಳಾಗಿರ್ತಾರೆ. ಹೀಗೆ ಗೌಡಪಾದರು ಕೂಡಲೇ ನಗನಗುತ್ತಾ ಹಸನ್ಮುಖಿಗಳಾಗಿ ಆದಿಶಂಕರರ ಹತ್ರ ಮಾತಾಡೋಕ್ಕೆ ಶುರು ಮಾಡಿದ್ರಂತೆ. ಹೇಗೆ ಅಂದರು, ಕಚ್ಚಿತ್ ಸರ್ವಾಂ ವೇತ್ಸಿ ಗೋವಿಂದ ನಾಮ್ನಃ ಹೃದಯ ವಿದ್ಯಾ ಸಂಸೃದುದ್ಧಾರ ಕೃದ್ಯಾ ಕಚ್ಚಿತ್ ತತ್ವಂ ತತ್ವಮಾನಂದರೂಪಂ ನಿತ್ಯಂ ಸಚ್ಚಿನ್ನಿರ್ಮಲಂ ವೇತ್ಸಿ ವೇದ್ಯಂ. ನಿತ್ಯಂ ಸತ್ ಚಿತ್ ನಿರ್ಮಲಂ ವೇತ್ಸಿ ಹೃದಯಂ. ನೀನು ತಿಳ್ಕೊಂಡಿರುವಂತಹ ವಿಷಯ ಏನು ಗೊತ್ತೇನಪ್ಪ ಅಂತ ಶುರು ಮಾಡಿದರು. ವತ್ಸ ಮಗು, ನಿನ್ನ ಬಗ್ಗೆ ನನಗೆ ಗೋವಿಂದ ಭಗವತ್ಪಾದರೆಂಬಂತಹ ಯತಿಗಳು ಹೇಳಿದ್ದಾರೆ, ನನ್ನ ಶಿಷ್ಯ ಹೇಳಿದ್ದಾನೆ, ಗೋವಿಂದ ನಾಮ್ನಃ, ಆ ಗೋವಿಂದನಿಂದ ನಾನು ತಿಳ್ಕೊಂಡಿದ್ದೀನಿ ಏನು ಅಂತ. ಸಂಸಾರದಿಂದ ಮೇಲೆತ್ತುವ ಅತ್ಯಂತ ಹೃದಯಕ್ಕೆ ಸನ್ನಿಹಿತವಾದ ವಿದ್ಯೆ ಯಾವುದು ಅಂತಿದೆಯೋ ಅಂತಹ ಪರಾವಿದ್ಯ ಅದ್ವೈತ ಸಿದ್ಧಾಂತ, ಅದನ್ನು ನೀನು ಚೆನ್ನಾಗಿ ತಿಳ್ಕೊಂಡಿದ್ದೀಯಾ ಅಂತ ನನಗೆ ಗೋವಿಂದನು ಹೇಳಿದ್ದಾನೆ. ಅಂದರೆ ನನ್ನ ಶಿಷ್ಯ ನಿನ್ನ ಬಗ್ಗೆ ಹೇಳಿದ್ದಾನಪ್ಪ. ಈ ಸಂಸಾರವನ್ನು ದಾಟಿಸ್ಬೇಕಾದ್ರೆ ಯಾವ ವಿದ್ಯೆ ಅನ್ನೋದು ಬೇಕೋ ಅಂತಹ ಪರಾವಿದ್ಯೆ ಏನಿದೆಯೋ ಅದ್ವೈತ ಸಿದ್ಧಾಂತ, ಅದನ್ನು ಚೆನ್ನಾಗಿ ನೀನು ತಿಳ್ಕೊಂಡಿದ್ದೀಯಾ. ಮತ್ತು ನಿತ್ಯಾನಂದ ಸ್ವರೂಪವಾದ ಸಚ್ಚಿದ್ರೂಪವಾದಂತಹ ನಿರ್ಮಲವಾದಂತಹ ಯಾವ ಶಾಸ್ತ್ರ ಸಿದ್ಧವಾದಂತಹ ಶಾಸ್ತ್ರದಿಂದಲೂ ಸಿದ್ಧವಾದಂತಹ ಯಾವ ತತ್ವ ಇದೆಯೋ ಅದನ್ನು ನೀನು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀಯಾ ಅಲ್ವಾ. ಕಚ್ಚಿತ್ ತತ್ವಂ ತತ್ವಂ ಆನಂದರೂಪಂ ನಿತ್ಯಂ ಸತ್ ಚಿತ್ ನಿರ್ಮಲಂ ವೇತ್ಸಿ ವೇದ್ಯಂ ಅಂತ ಹೇಳ್ತಾರೆ. ಆಗ ಭಕ್ತ್ಯಾಯುಕ್ತಾ ಸ್ವಾನುರಕ್ತಾ ವಿರಕ್ತಾ ಶಾಂತಾದಾಂತಾ ಸಂತತಂ ಶ್ರದ್ಧಧಾನಾ ಕಚ್ಚಿತ್ ತತ್ವಜ್ಞಾನಕಾಮ ವಿನೀತಾ ಶುಶ್ರೂಷಂತೆ ಶಿಷ್ಯವರ್ಯಾ ಗುರುಂ ತ್ವಾಂ.
ಮುಂದುವರಿಸಿ ಹೇಳ್ತಾರೆ, ನೋಡಪ್ಪ, ನೀನೀಗ ಗುರುವಾಗಿದ್ದೀಯಾ, ನೀನು ಗುರುಸ್ಥಾನದಲ್ಲಿರುವಂತಹದ್ದನ್ನು ತಿಳ್ಕೊಂಡು ನನಗೆ ಸಂತೋಷವ. ನಿನ್ನನ್ನು ತತ್ವಜ್ಞಾನ ಬೇಕು ಅಂತ ಇಟ್ಕೊಂಡು ಆಸೆ ಇಟ್ಕೊಂಡಂತಹ ಶಿಷ್ಯೋತ್ತಮರು ಭಕ್ತಿಯಿಂದ ಮತ್ತು ತುಂಬ ಅನುರಕ್ತಿಯಿಂದ, ಒಂದು ಅಟ್ಯಾಚ್ಮೆಂಟಿಂದ, ಅನುರಕ್ತಿಯಿಂದ, ಭಕ್ತಿಯಿಂದ ಅತ್ಯಂತ ವಿನೀತರಾಗಿ ನಿನ್ನನ್ನು ಸೇವೆ ಮಾಡ್ತಾ ಇದ್ದಾರಲ್ವಾ, ಅದನ್ನು ತಿಳ್ಕೊಂಡು ನನಗೆ ತುಂಬ ಸಂತೋಷ. ಯಾವತ್ತು ಶಿಷ್ಯರಿಗೆ ಬೋಧನೆ ಮಾಡಬೇಕು ಅಂದರೆ ಶಿಷ್ಯರಿಗೆ ಯಾವ ರೀತಿಯಾದಂತಹ ಗುಣ ಇರಬೇಕು ಅಂತ ಗುರುಗಳು ತಮ್ಮ ಮಾತಲ್ಲಿ ಹೇಳ್ತಾ ಇದ್ದಾರೆ ಸೂಚ್ಯವಾಗಿ. ತತ್ವಜ್ಞಾನಾಪೇಕ್ಷಿಗಳಾದ, ಭಕ್ತಿಯಿಂದ ಕೂಡಿರುವ, ವಿನೀತರಾದ, ನಿನ್ನ ಮೇಲೆ ಅನುರಕ್ತಿಯಿಂದ ಸೇವೆ ಮಾಡ್ತಾ ಇರುವಂತಹ ಶಿಷ್ಯರನ್ನು ನೀನು ಹೊಂದಿದ್ದೀಯಾ ಅಂತ ಹೇಳಿ ತಿಳ್ಕೊಂಡೂ ನನಗೆ ತುಂಬ ಸಂತೋಷ. ಮತ್ತು ಅವರು ಎಂಥವರಾಗಿದ್ದಾರೆ ಅಂತ ಇನ್ನೂ ವಿಶೇಷಣ ಹೇಳ್ತಾ ಇದ್ದಾರೆ. ಅವರು ತುಂಬ ಖುಷಿ, ಇಂತಹ ಶಿಷ್ಯರನ್ನು ಹೊಂದಿದ್ದೀಯಲ್ಲ ನಮ್ಮ ಒಂದು ಪರಂಪರೆಯನ್ನು ಬೆಳೆಸೋಕ್ಕೆ ಅಂತ ತುಂಬ ಸಂತೋಷ ಪಡ್ತಾ ಇದ್ದಾರೆ. ಅವರೆಲ್ಲರೂ ಏನಾಗಿದ್ದಾರೆ ಅಂದರು, ವಿರಕ್ತರಾಗಿದ್ದಾರೆ, ಶಾಂತರಾಗಿದ್ದಾರೆ, ದಾಂತರಾಗಿದ್ದಾರೆ, ಅತ್ಯಂತ ಶ್ರದ್ಧೆಯಿಂದ ಕೂಡಿದವರಾಗಿದ್ದಾರೆ. ಕಚ್ಚಿತ್ ತತ್ವಜ್ಞಾನಕಾಮ ವಿನೀತಾಃ ಶುಶ್ರೂಷಂತೆ ಶಿಷ್ಯವರ್ಯಾಃ ಗುರುಂ ತ್ವಾಂ. ಅವ್ರು ಹೆಂಗಿದ್ದಾರೆ? ಭಕ್ತ್ಯಾಯುಕ್ತಾಃ ಸಾನುರಕ್ತಾಃ ವಿರಕ್ತಾಃ ಶಾಂತಾಃ ದಾಂತಾಃ ಸಂತತಂ ಶ್ರದ್ಧಧಾನಾಃ. ಇದೆಲ್ಲ ತಮ್ಮ ಶಿಷ್ಯರಿಗೆ ಹೇಳಿರುವಂಥ ವಿಶೇಷಣಗಳು. ಇಂತಹ ಒಂದು ದೊಡ್ಡ ಗುಣಗಳಿಂದ ಕೂಡಿರುವಂತಹ ಶಿಷ್ಯ ಸಂಪತ್ತನ್ನು ನೀನು ಹೊಂದಿದ್ದೀಯಾ ಅಂತ ನಾನು ತಿಳ್ಕೊಂಡು ತುಂಬ ಸಂತೋಷಪಟ್ಟಿದ್ದೀನಿ. ಕಚ್ಚಿನ್ ನಿತ್ಯಾಹ ಶತ್ರವೋ ನಿರ್ಜಿತಾಸ್ತೆ ಕಚ್ಚಿತ್ ಪ್ರಾಪ್ತಾ ಸದ್ಗುಣಾ ಶಾಂತಿಪೂರ್ವಾಃ ಕಚ್ಚಿದ್ ಯೋಗ ಸಾಧಿತೋಷ್ಟಾಂಗಯುಕ್ತಃ ಕಚ್ಚಿತ್ ಚಿತ್ತಂ ಸಾಧು ತತ್ ಸಾಧು ಚಿತ್ತತ್ವಗಂತೆ. ನೀನು ನಿತ್ಯ ಶತ್ರುಗಳಾದಂಥ ಕಾಮಕ್ರೋಧಾದಿಗಳನ್ನು ಗೆದ್ದಿದ್ದೀಯಪ್ಪ. ಕಚ್ಚಿನ್ ನಿತ್ಯಾಶತ್ರವಃ ನಿರ್ಜಿತಾಃ ತೇ. ನಿನ್ನಿಂದ ನಿತ್ಯ ಶತ್ರುಗಳಾದ ಕಾಮಕ್ರೋಧಾದಿಗಳು ಗೆಲ್ಲಲ್ಪಟ್ಟಿದೆ ಮತ್ತು ಶಮದಮಾದಿ ಸದ್ಗುಣಗಳು ನಿನಗೆ ಲಭಿಸಿದೆ. ಕಚ್ಚಿತ್ ಪ್ರಾಪ್ತ ಸದ್ಗುಣ ಶಾಂತಿಪೂರ್ವಾಹ.
ಮತ್ತು ಅಷ್ಟಾಂಗ ಯೋಗಗಳಲ್ಲಿ ನೀನು ವಿಶೇಷವಾದ ಸಾಧನೆಯನ್ನು ಮಾಡಿದ್ದೀಯ. ಕಚ್ಚಿದ್ ಯೋಗ ಸಾಧಿತ ಅಷ್ಟಾಂಗಯುಕ್ತ. ಮತ್ತು ಚೈತನ್ಯ ತತ್ವದಲ್ಲಿ ನಿನ್ನ ಚಿತ್ತವನ್ನು ಸದಾ ನೆಲೆ ನಿಲ್ಲಿಸಿದ್ದೀಯ. ಕಚ್ಚಿತ್ ಚಿತ್ತಂ ಸಾಧು ಚಿತ್ ತತ್ವಗಂತೆ. ಈ ರೀತಿಯಾಗಿ ನೀನು ನಿನ್ನ ಮನಸ್ಸನ್ನು ಸದಾ ನಿನ್ನ ಚಿತ್ತವನ್ನು ಎಲ್ಲಿ ಲಯ ಮಾಡಿದ್ದೀಯಾ ಅಂತ ಹೇಳಿದರೆ, ಅದು ಎಲ್ಲಿ ನೆಲೆ ನಿಲ್ಲುವಂತೆ ಮಾಡಿದ್ದೀಯಾ ಅಂದರೆ ಶುದ್ಧ ಚೈತನ್ಯ ತತ್ವದಲ್ಲಿ ನೀನು ನಿನ್ನ ಮನಸ್ಸನ್ನು ಇಟ್ಟಿದ್ದೀಯಾ. ಇತ್ಯದ್ವೈತಾಚಾರ್ಯವರ್ಯೇಣ ತೇನ ಪ್ರೇಮ್ಣಾ ಪೃಷ್ಟಃ ಶಂಕರ ಸಾಧುಶೀಲಃ ಭಕ್ತ್ಯುದ್ರೇಕಾದ್ ಬಾಷ್ಪಪರ್ಯಾಕುಲಾಕ್ಷಃ ಬಧ್ನನ್ ಮೂರ್ಧ್ಯಂಜಲಿಂ ವ್ಯಾಜಹಾರ. ಮೂರ್ಧನ್ಯಂಜಲಿಂ ವ್ಯಾಜಹಾರ. ಬದ್ಧನ್ ಮೂರ್ಧನ್ಯಂಜಲಿಂ ವ್ಯಾಜಹಾರ. ತಲೆಯ ಮೇಲೆ ಕೈಯನ್ನು ಹಿಂಗೆ ಹೊತ್ತರಂತೆ. ಆ ಆದಿಶಂಕರರು ಗೌಡಪಾದರು ಹೇಳಿದಂತಹ ವಾಕ್ಯಗಳನ್ನು ಕೇಳಿ ಸಂತೋಷದಿಂದ ಗದ್ಗದಿತರಾಗಿ ಕಣ್ಣಲ್ಲಿ ಆನಂದ ಬಾಷ್ಪವನ್ನು ಸುರಿಸಿದ್ರಂತೆ. ಇತಿ ಅದ್ವೈತಾಚಾರ್ಯವರ್ಯೇಣ ತೇನ ಪ್ರೇಮ್ಣಾ ಪೃಷ್ಟಃ ಶಂಕರ ಸಾಧುಶೀಲಃ. ಅದ್ವೈತ ಸಿದ್ಧಾಂತದ ಆಚಾರ್ಯೋತ್ತಮರಾದ ಶ್ರೀ ಗೌಡಪಾದರು ಹೀಗೆ ಕೇಳಿದಾಗ ಅತ್ಯಂತ ಒಳ್ಳೆಯ ಸಾಧುಶೀಲರಾದ ಸ್ವಭಾವವನ್ನು ಹೊಳ್ಳಿ ಹೊಂದಿದ ಆದಿಶಂಕರರು ತಮ್ಮ ತಲೆಯ ಮೇಲೆ ಎರಡೂ ಕೈಗಳನ್ನು ಬದ್ಧಾಂಜಲಿಯ ಅನ್ನುವಂತಹ ಒಂದು ಭಂಗಿಯಲ್ಲಿ ಕೈಗಳನ್ನು ಮುಗಿದು ಭಕ್ತಿ ಉದ್ರೇಕಗಳಿಂದ ಕಣ್ಣಲ್ಲಿ ಆನಂದ ಬಾಷ್ಪವನ್ನು ಸುರಿಸ್ತಾ ಈ ರೀತಿಯಾಗಿ ಉತ್ತರವನ್ನು ಕೊಟ್ಟರು. ಯಾವ ಉತ್ತರವನ್ನು ಕೊಟ್ಟರು? ಮುಂದಿನ ಸಂಚಿಕೆಯಲ್ಲಿ ಅದರ ಭಾಗವನ್ನು ನೋಡೋಣ. ಆದಿಶಂಕರರಿಗೂ ಗೌಡಪಾದರಿಗೂ ನಡೆದಂತಹ ಸಂಭಾಷಣೆ ತುಂಬ ಹೃದಯ ಮುಟ್ಟುವಂತಹ ಸಂಭಾಷಣೆ. ಅದೇನು ಪ್ರಶ್ನೆ ಕೇಳಿದ್ದಾರೆ, ನೀನು ಈ ರೀತಿಯೆಲ್ಲ ಇದ್ದೀಯಂತಲ್ಲಪ್ಪ, ತುಂಬ ತಿಳ್ಕೊಂಡು ಸಂತೋಷ ಆಯಿತು ಕಣಪ್ಪ ಅಂತ ಹೇಳಿದ ಕೂಡಲೇ ಎಲ್ಲಿಲ್ಲದ ಆನಂದ ಆದಿಶಂಕರರಿಗೆ ಆಯಿತು. ನಮಸ್ಕಾರ ಮಾಡಿದರು, ಉತ್ತರವನ್ನು ಕೊಟ್ಟರು. ಏನು ಉತ್ತರ ಅದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಈ ಒಂದು ವಾಕ್ಕುಸುಮಗಳನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇಲ್ಲಿಗೆ ಇವತ್ತಿನ ಈ ಒಂದು ಸಂಚಿಕೆಯನ್ನು ಭಗವದರ್ಪಣ ಮಾಡ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.